ಬಿಸಿ ನೀರ ಜಳಕಕ ನಾಷ್ಟಾ ಮಾಡಿ ಮುಂದಿನ ವಸ್ತಿ ಕಕ್ಕೇರಿ ಮಠಕ, ಕೇಳರಿ ಕಕ್ಕೇರಿ ಮಠಕ.
ಈಗ ಗೊಬ್ಬರ ದಾಟಿ ಮಧ್ಯೆ ನಡೆದ ನೋಡ್ರಿ. ಈಗ ಟೈಮ್ ಬಂದ್ಬಿಟ್ಟು 3:12 ಆಗ್ಯದ. ನೋಡ್ರಿ, ಇಲ್ಲಿ ನಮ್ಮ ಟೆಂಪೋ ನಿಂತಿತ್ತು. ಈಗ ಅದೇ ಟೆಂಪೋ ನಿಂತಿತ್ತು, ಇಲ್ಲೇ ನಾಷ್ಟ ಮಾಡಿದೆವು. ಈಗ ಟೈಮ್ ಬಂದ್ಬಿಟ್ಟು 4:12 ಆಗ್ಯದ. ಇಲ್ಲೆಲ್ಲ ಮಂದಿ ನಾಷ್ಟ ಮಾಡ್ಲತ್ತದ ನೋಡ್ರಿ. ಈಗ ನಾವು ಇಲ್ಲಿ ವೆಂಕಟಭೂಶ್ವರದಲ್ಲಿ ಇದೆವು. ಈಗ ಸದ್ಯಕ್ಕೆ ಇಲ್ಲಿ ಉಪ್ಪಿಟ್ಟು ಮಾಡ್ಯಾರ ನಾಷ್ಟಕ್ಕ. ಅವರು ಕಮಿಟಿ ಅದ ಅವ್ರದ್ದು. ಇಲ್ಲಿ ಕೂತಾರ ನೋಡ್ರಿ. ಇಲ್ಲೆಲ್ಲ ಮಂದಿ ನಾಷ್ಟ ಮಾಡ್ಕೊತ ಕೂತದ. ಇಲ್ಲಿದೆ ನಾನು ಈ ಕಡೆ ಎಲ್ಲ ಅಡಿಗೆ ಮಾಡ್ಲತ್ತರ ವ್ಯವಸ್ಥೆ ಅದ. ಇವತ್ತ ರಾಯಚೂರು ಅಕ್ಕಿ ಮೇಲ್ದಾಗ ಅದ ರೀ. ಈಗ ಮಧ್ಯಾಹ್ನ ಜಾನಿಗೆ ಬಂದಿದ್ದೇವೆ. ಇಲ್ಲಿ ಒಬ್ರು ಭಕ್ತರ ಮನಿ ಅದ. ಆ ಭಕ್ತರ ಮನ್ಯಾಗ ಊಟ ಇರ್ತದ. ಅಲ್ಲಿ ಊಟ ಮುಗ್ಸೊಂದು ಇನ್ ಮುಂದ ರಾಯಚೂರು ಪ್ರಯಾಣ ಬೆಳೆಸ್ಬೇಕಾಗ್ತದ. ನಮ್ಮ ಭಕ್ತರ ಮನಿಗೆ ಬಂದಿದ್ದೇವೆ ಈಗ. ಇದೇ ಅವ್ರ ಭಕ್ತರ ಮನಿ. ಇಲ್ಲೇ ಊಟ ಮಾಡೋದು. ಈಗ ಊಟ ಮಾಡೋದದ ಮುಂದೆ ರಾಯಚೂರು ಪ್ರಯಾಣ ಬೆಳೆಸ್ಬೇಕು. ಇಲ್ಲಿ ಇದೇ ಭಕ್ತರೇ, ಈ ಮನೆಗಿನ ಭಕ್ತರೇ ಊಟ ಕೊಡ್ತಾರ. ಭಟ್ರ ಅಡಿಗೆ ಮಾಡಿಟ್ರ, ಶಿರಾ ಮಾಡ್ಯಾರ, ಮತ್ತೆ ಇಲ್ಲಿ ಕರಿಬೇಳೆ ಮಾಡ್ಯಾರ, ಅನ್ನ ಮಾಡಿಟ್ರ. ಈಗ ಇಲ್ಲೇ ಊಟ ಮಾಡ್ಲತ್ತಿದೇವ್ರಿ. ಈಗ ಊಟ ಮಾಡಿ ಮುಂದೆ ರಾಯಚೂರ್ಕ ಪ್ರಯಾಣ ಬೆಳೆಸೋದು. ನೋಡ್ರಿ ಮಂದಿ ಹಂಗ ಹೊಂಟದ. ರಾಯಚೂರು ಸನಿ ಇದ್ದಿದ್ದೆವು. ನಾಡ ರಾಯಚೂರಕ್ಕೆ ಬಂದೇವ್ರಿ. ಈಗ ಬಿಸಿಲ ಸಿಕ್ಕಾಪಟ್ಟೆ ಹೊಡ್ಲಿತ್ತದ್ರಿ. ಈಗ ಇಲ್ಲೊಂದು ಬಿಲ್ಡಿಂಗ್ ಇತ್ರಿ, ಆ ಬಿಲ್ಡಿಂಗ್ದಾಗ ಮನ್ಕೊಂಡಿದ್ದೆವು. ಈಗ ಎದ್ದಿದ್ದೆವು. ಈಗ ಟೈಮ್ ಬಂದ್ಬಿಟ್ಟು 3:06 ಆಗ್ಯದ್ರಿ. ನೀವು ನೋಡ್ರಿ, ಮಲ್ಲೈಗೆ ಹೊಂಟಿರಿ ಅಂತ ಕೇಳಕತ್ತಾನ. ಬಿಸ್ಕಿಟ್ ತಿನ್ರಿ ಅಂತ ಹೇಳಕತ್ತಾನ ಇಲ್ಲಿ ಇವ. ಬಿಸ್ಕಿಟ ಚಾ ಅದತ್ತ.
ಈ ಕಡೆ ನೋಡ್ರಿ, ಎಲ್ಲಾರು ಯೂಟ್ಯೂಬ್ದಾಗ ಬರ್ತೀರಿ ನೀವು.
ನೋಡ್ರಿ ಇಲ್ಲಿ ನೀರ ಮತ್ತು ಬಿಸ್ಕಿಟ್ ಕುಡ್ಲತ್ತಾರ್ರಿ. ಸ್ವಲ್ಪ ಯಾಕೋ ಹೊಟ್ಟಿ ನಮ್ದು ಪ್ರಾಬ್ಲಮ್ ಆಗಿತ್ತು, ಬಿಸ್ಕಿಟ್ ತಿನ್ಬೇಕಂತ ಕೂತಿದ್ದೆವು.
ಈ ಕಡೆ ನೋಡ್ಲೆ.
ನೋಡ್ರಿ ಇಲ್ಲಿ ಹುಡುಗ ಇಲ್ಲಿ ನಮಗ ನೀರ ತುಂಬಿ ಕುಡ್ಲತ್ತದ. ಇಲ್ಲಿ ಬಿಸ್ಕಿಟ್ ಬೇಕೇನ್ರಿ ಅಂತೇಳಿ ಬಿಸ್ಕಿಟ್ ಅಂತ ತಂದು ಕೊಟ್ಟನ್ರಿ. ರಾಯಚೂರು ಏನು ಸ್ಟಾರ್ಟ್ ಆಗ್ಯದ್ರಿ. ಅಲ್ಲಿ ಹಿಡ್ಕೊಂಡು ನಮಗೆ ತಿಂದು ತಿಂದು ಸಾಕಾಗ್ಯದ. ಕರ್ದೆ ಕರ್ಲಿತ್ತಾರ. ಒಂದ್ ಅಗಣ ಒಂದ್ Ashokc ಬರ್ತಾವ ನೋಡ್ರಿ. ಇಲ್ಲಿ ಬಜಿಗೆ ಅವ, ಕಲ್ಲಂಗಡಿ ಏನ್ ಬೇಕಾದ್ ಕೊಡ್ಲತ್ತಾರ. ರಾಯಚೂರು ಅಕ್ಕಿ ಮೇಲಿಗೆ ಬಂದಿದೇವ್ರಿ. ಈಗ ಎಲ್ಲ ಮತ್ತೆ ಬಂದ್ ಕೂತದ ನೋಡ್ರಿ. ಈಗ ಇಲ್ಲಿ ಅಡಿಗೆ ಮಾಡ್ಲತ್ತಾರ. ಎಲ್ಲ ಮಂದಿ ಫ್ರೆಶ್ ಅಪ್ ಆಗಿ ಕೂತದ. ಈಗ ನಾವು ಫ್ರೆಶ್ ಅಪ್ ಆಗ್ಬೇಕು. ಈಗ ಕಂಬಿ ಕೂತವ. ಇಲ್ಲೆಲ್ಲ ನಮ್ಮ ಮಂದಿ ಕೂತದ ನೋಡ್ರಿ. ಇಲ್ಲಿನೂ ನಮ್ಮ ಮಂದಿ ಕೂತದ. ಎಲ್ಲ ಅದ್ಯಾಗ ಚೂಡ ಕೊಟ್ರ ಚೂಡ ತಿಲ್ಲತ್ತಾರ. ಇಲ್ಲಿ ನಮ್ಮ ಸಲೇನ್ ನೋಡ್ರಿ, ಅಲ್ಲಿ ನೀರೆಲ್ಲ ಹೊಡೆದು ಪರ್ಸಿ ಬಿಸಿ ಅವತ್ತೇಳಿ ಇವರು ರೈಸ್ ಮಿಲ್ದವ್ರೆಲ್ಲ ನೀರ್ ಹೊಡ್ಸ್ಲತ್ತಾರ. ಇಲ್ಲೆಲ್ಲ ಚಾರ್ಜಿಂಗ್ ಹಚ್ಚಾರ ನೋಡ್ರಿ. ಭಟ್ರಿ, ಇವತ್ತಿನ ಮೆನ್ಯೂ ಏನದ್ರಿ ಊಟಕ್ಕ?
ಬುಂದೆ ಲಾಡು ಸ್ವೀಟ್.
ಹಾ ರೀ.
ಪುರಿ.
ಹಾ ರೀ.
ಭಜಿ.
ಹಾ ರೀ.
ಗೋಡ್ ಚಟ್ನಿ.
ಹಾ ರೀ.
ಕುರ್ಮಾ ಭಾಜಿ.
ಹಾ ರೀ. ಇಷ್ಟೆಲ್ಲ ಅದ್ರಿ.
ಪಲಾವ ರೈಸ್.
ಬಾಳಿ ಅದ್ರಿ ಇವತ್ತು ಸ್ಪೆಷಲ್. ಇಲ್ಲೆಲ್ಲ ಸಾಂಬಾರ್ ರೆಡಿ ಮಾಡ್ಲತ್ತೀರೇನು?
ಹಾ ರೀ.
ಪಾರ್ವತಿ ಶಿವರ ಮಹಾದೇವ್. ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಲ್ಕೊಂಡದ ಮಂದಿಗೆ ಊಟ ಮಾಡಿ. ಇಲ್ಲಿ ಈ ಕಡೆ ಎಲ್ಲ ಮಂದಿ ಮಲ್ಕೊಂಡದ್ ನೋಡ್ರಿ. ಮುಂಜಾನೆ ನಾ ಚಿಕ್ಕನಾಗ ಹೇಳ್ಬೇಕೀಗ 1 ಗಂಟೆಗೆ. 1 ಗಂಟೆಗೆ ಎದ್ದು ಚಾಲೂ ಮಾಡ್ಬೇಕ್ರಿ. ನಾಳಿನ ಮುಕ್ಕಮ್ಮ ಬಂದ್ಬಿಟ್ಟು ಐಜ್ ತೆಲಂಗಾಣ ಸ್ಟೇಟ್ನಾಗ ಹೋಗ್ತೇವ್ರಿ ನಾಳೆಗೆ.